Neha Gowda ಈಗ ತುಂಬಾ ಚೆನ್ನಾಗಿ ತಮ್ಮ ಒಂದು ಆ, ಸೀಮಂತ ಸಂಭ್ರಮದಲ್ಲಿ ಭಾಗಿಯಾಗಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಫ್ರೆಂಡ್ಸ್ ಗಳ ಜೊತೆ ಆಗಿರ್ಬೋದು, ಎಸ್ಪೆಷಲಿ ಅನುಪಮ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಅನ್ನ ಮಾಡಿದ್ರು. ಒಂದು ಬರ್ತ್ಡೇನು ಆದಂತಾಗುತ್ತೆ, ಜೊತೆಗೆ ಸೀಮಂತ ಸಂಭ್ರಮ ಬೇಬಿ ಶವರ್ ಕೂಡ ಆದಂತಾಗುತ್ತೆ. ಸೊ ಎರಡನ್ನೂ ಕೂಡ ತಲೆಯಲ್ಲಿ ಇಟ್ಕೊಂಡು ಸೂಪರ್ ಕಾಸ್ಟ್ಯೂಮ್, ಇಬ್ಬರು ಕೂಡ ಒಂದು ವೈಟ್ ಕಾಸ್ಟ್ಯೂಮ್ ನಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಆ, ತುಂಬಾ ಚೆನ್ನಾಗಿ ಸರ್ಪ್ರೈಸ್ ಅನ್ನು ಸಹ ಕೊಟ್ಟಿದ್ದಾರೆ ಅನುಪಮ ಅವರು. ಸಖತ್ತಾಗಿ ಫೋಟೋ ಶೂಟ್ ಮತ್ತೆ ವಿಡಿಯೋ ಶೂಟ್ ಅನ್ನು ಸಹ ಮಾಡಿಸಿದ್ದಾರೆ. Neha ಅವರ ಬರ್ತ್ಡೇ ಸಹ ಆಯ್ತು, ಜೊತೆಗೆ ಸೀಮಂತ ಸಂಭ್ರಮ, ಬೇಬಿ ಶವರ್, ಸೊ ಎಲ್ಲವೂ ಕೂಡ ಒಟ್ಟಿಗೆ ಬಂದಂತ ಕಾರಣ ತುಂಬಾ ಚೆನ್ನಾಗಿ ಒಂದು ಅರೇಂಜ್ಮೆಂಟ್ಸ್ ಅನ್ನ ಮಾಡಿ ಕೇಕ್ ಅನ್ನು ಕೂಡ ಕಟ್ ಮಾಡಿಸ್ತಾರೆ, ಒಟ್ಟಿಗೆ ಲಂಚ್ ಕೂಡ ಮಾಡ್ತಾರೆ. ಸಾಂಪ್ರದಾಯಿಕವಾಗಿರುವಂತಹ ಸೀಮಂತ ಕಾರ್ಯಕ್ರಮವು ಕೂಡ ಫ್ಯಾಮಿಲಿಯಿಂದ ಅರೇಂಜ್ಮೆಂಟ್ಸ್ ಮಾಡಿರ್ತಾರೆ. ಇನ್ನ ಪತಿ ಅಂತರ್ಪಟ ಖ್ಯಾತಿಯ ಸುಶಾಂತ್ ನೋಡಿರ್ತೀರಾ, ಇವರು ಕೂಡ ಅನುಬಂಧ ಅವಾರ್ಡ್ಸ್ ಗೆ ಸೆಲೆಕ್ಟ್ ಆಗಿದ್ದಾರೆ. ನೋಡ್ಬೇಕಿದೆ ಇವರಿಗೆ ಅವಾರ್ಡ್ ಸಿಗುತ್ತಾ ಫಾರ್ the first time ಅಂತಾನೆ ಹೇಳ್ಬೋದು. ಸುಶಾಂತ್ ಪಾತ್ರವನ್ನ Chandan ಅವರು ಅಂದ್ರೆ Neha ಅವರ ಪತಿಯ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ ಇವರ ಒಂದು ಸೀಮಂತ ಸಂಭ್ರಮದ ಮತ್ತೆ ಆ, ಅನುಪಮ ಮತ್ತೆ Neha ಅವರು ಇರುವಂತಹ ಅದ್ಭುತವಾದಂತಹ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಒಂದು ಸಂಭ್ರಮದಲ್ಲಿ Neha ಮತ್ತೆ ಅನುಪಮ ಇಬ್ಬರು ಕೂಡ ತುಂಬಾ ಚೆನ್ನಾಗಿ ಭಾಗಿಯಾಗ್ತಾರೆ. ಖುಷಿ ಖುಷಿಯಿಂದ ಫ್ರೆಂಡ್ಸ್ ಎಲ್ಲರೂ ಕೂಡ ಸೇರಿ ಒಂದು ಸೀಮಂತ ಸಂಭ್ರಮವನ್ನ ಕೂಡ ಒಂದು ಗ್ರ್ಯಾಂಡ್ ಆಗಿ ಅದ್ದೂರಿಯಾಗಿ ಮಾಡಿ ಮುಗಿಸ್ತಾರೆ. Chandan ಅವರಂತೂ ತುಂಬಾನೇ ಖುಷಿಯಾಗಿದ್ದಾರೆ ಒಂದು ಆ, ಸಂಭ್ರಮವನ್ನ ನೋಡಿ. ಮತ್ತೆ ಅವರು ಕೂಡ ತಂದೆ ಆಗೋಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಇನ್ನೇನು ಕ್ಷಣಗಳನ್ನೇ ಅಂತಾನೆ ಹೇಳ್ಬೋದು. ಕೆಲವೇ ಕೆಲವು ದಿನಗಳಲ್ಲಿ ಮನೆಗೆ ಪುಟ್ಟ ಕಂದನ ಆಗಮನವಾಗುತ್ತಿದೆ. ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಮೊದಲ ಮಗು Neha ಅವರು ತಾಯ್ತನವನ್ನ ಎಂಜಾಯ್ ಮಾಡೋಕೆ ಕಾಯ್ತಾ ಇದ್ದಾರೆ. ಸೊ ನಿಮ್ಗೂ ಕೂಡ Neha ಅವರು ಇಷ್ಟನ? ಲಕ್ಷ್ಮೀ ಬಾರಮ್ಮ, ನಮ್ಮ ಲಚ್ಚೀನ ಮುಂತಾದ ಬೇರೆ ಬೇರೆ ಧಾರಾವಾಹಿಗಳಲ್ಲೂ ಕೂಡ ನಟಿಸಿ ಹೆಸರುವಾಸಿಯಾದಂತವರು Neha ಅವರು. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ Neha ಅವರನ್ನ.